Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 102ನೇ ಅಧ್ಯಾಯ 2ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಾನು ಕೂಗಿಕೊಳ್ಳುವ ದಿನದಲ್ಲೇ ಬೇಗನೆ ಸದುತ್ತರವನ್ನು ದಯಪಾಲಿಸು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನು ನಮ್ಮ ಜೀವಿತದಲ್ಲಿ ಆತನು ನಮ್ಮ ಪ್ರಾರ್ಥನೆಗಳಿಗೆ ದೇವರು ಏನ್ ಮಾಡುವವರಾಗಿದ್ದಾರೆ ಅಂದರೆ ಸದುತ್ತರವನ್ನು ದಯಪಾಲಿಸುವವರಾಗಿದ್ದಾರೆ. ನಾವು ಕೂಗಿಕೊಳ್ಳುವಂತಹ ದಿನದಲ್ಲಿಯೇ ಕರ್ತನು ನಮಗೆ ಬೇಗನೆ ಸದುತ್ತರವನ್ನು ಕೊಡುವೆನು ಎಂದು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವರಾಗಿದ್ದಾರೆ. ನಾವು ಇವತ್ತು ಯಾವ ಒಂದು ಸಮಯದಲ್ಲಿ ಕರ್ತನನ್ನ ನೋಡಿ ನಾವು ಇವತ್ತು ಕೂಗ್ತಾ ಇದ್ದೇವೆ? ರೋಗದ ಸಮಯದಲ್ಲಿ ನಾವು ಇವತ್ತು ಕರ್ತನನ್ನ ನೋಡಿ ನಾವು ಇವತ್ತು ಕೂಗ್ತಾ ಇದ್ದೇವೆ. ಸಾಲದ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಕರ್ತನನ್ನು ನೋಡಿ ನಾವು ಇವತ್ತು ಕೂಗ್ತಾ ಇದ್ದೇವೆ. ಆ ಒಂದು ಕೂಗುವಂತಹ ಸಮಯದಲ್ಲಿಯೇ, ಆ ಕೂಗುವಂತಹ ದಿನಗಳಲ್ಲಿಯೇ ಕರ್ತನ ನಮ್ಮ ವಿಜ್ಞಾಪನೆಗಳಿಗೆ ದೇವರು ಏನ್ ಮಾಡುವವರಾಗಿದ್ದಾರೆ ಅಂದ್ರೆ ಸದುತ್ತರವನ್ನು ದಯಪಾಲಿಸುವವರಾಗಿದ್ದಾರೆ. ನಮ್ಮ ವಿಜ್ಞಾಪನೆಗಳನ್ನ ಆತನು ಕೇಳಿಸಿಕೊಳ್ಳುವವನಾಗಿದ್ದಾನೆ. ನಮ್ಮ ಪ್ರಾರ್ಥನೆಗಳನ್ನ ಆತನು ಕೇಳಿಸಿಕೊಳ್ಳುವವನಾಗಿದ್ದಾನೆ. ನಾವು ಕೂಗಿಕೊಳ್ಳುವಂತಹ ನಮ್ಮ ವಿಜ್ಞಾಪನೆಗಳನ್ನ ಆತನು ಏನ್ ಮಾಡುವುದಿಲ್ಲ, ತಳ್ಳಿ ಬಿಡುವುದಿಲ್ಲ. ನಮ್ಮ ವಿಜ್ಞಾಪನೆಗಳನ್ನ ಆತನ ಏನ್ ಮಾಡುವುದಿಲ್ಲ, ತೆಗೆದಾಕುವುದಿಲ್ಲ. ನಮ್ಮ ವಿಜ್ಞಾಪನೆಗಳಿಗೆ ಆತನ ಸದುತ್ತರವನ್ನು ದಯಪಾಲಿಸುವವರು ಆತನಾಗಿದ್ದಾನೆ. ಮಗನೇ, ಮಗಳೇ, ನೀನ್ ಕೂಗಿಕೊಳ್ತಾ ಇದೀಯಾ, ಕರ್ತನು ನಿನಗೆ ಸದುತ್ತರವನ್ನ ಕೊಡ್ತಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನ ಮಾಡಿ ಕೂಗಿಕೊಳ್ಳುವಂತಹ ನಿನ್ನ ಜನರಿಗೆ ನೀನು ಸದುತ್ತರ ಕೊಡುವುದಕ್ಕಾಗಿ ಸ್ತೋತ್ರ ಅಪ್ಪ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.